Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಏಂಜಲ್ಸ್ ನಿಮಗೆ ಯಾವ ಮೆಸೇಜಸ್ನ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡುವಾಗ ಎರಡು ಕ್ರಿಸ್ಟಲ್ ಏಂಜಲ್ಸ್ನ ನಾನಿಲ್ಲಿ ಇಟ್ಟಿದ್ದೀನಿ, ಹಾಗೆ ಕಾರ್ಡ್ಸು ಇಟ್ಟಿದ್ದೀನಿ. ನೀವು ಯಾವುದಾದ್ರೂ ಕಾರ್ಡ್ ಅಟ್ರಾಕ್ಟ್ ಆದರೆ ಆ ಕಾರ್ಡ್ನ ಚೂಸ್ ಮಾಡಿ, ಇಲ್ಲಾಂದರೆ pile number 1 tiger eye, tiger eye angel, pile number 2 yellow aventurine angel. So ಈ ಎರಡು ಏಂಜಲಲ್ಲಿ ಯಾವುದಾದ್ರೂ ಒಂದು ಏಂಜಲ್ನ ನೀವು ಪಿಕ್ ಮಾಡಿ ವಾಚ್ ಮಾಡಬಹುದು, ಅಥವಾ ಒಂದು ನಿಮಗೆ ಚೂಸ್ ಮಾಡ್ಕೋಬಹುದು, ಒಂದು ನಿಮ್ಮ ಪಾರ್ಟ್ನರ್ಗೆ ಅಂತ ಚೂಸ್ ಮಾಡ್ಕೋಬಹುದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಅಂತ ಚೂಸ್ ಮಾಡ್ಕೋಬಹುದು. ಆ ರೀತಿಯಾಗಿ ಈ ಒಂದು ಮೆಸೇಜಸ್ನ ನೋಡಿ. ಸೊ ನಿಮ್ಮ ಏಂಜಲ್ಸ್ ಈ ಸಮಯದಲ್ಲಿ ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ನೋಡೋಣ. Let us start. Hello group number 1. So ಯಾರು ಟೈಗರ್ I ಅನ್ನುವಂಥ ಬ್ಯೂಟಿಫುಲ್ ಏಂಜಲ್ನ ಚೂಸ್ ಮಾಡಿದ್ರಿ, ನಿಮ್ಮ ಏಂಜಲ್ಸ್ ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ನೋಡೋಣ. Pile number 1. So ಇವತ್ತು ಈ ರೀತಿ ಕಾರ್ಡ್ಸ್ನ ತಗೊಂಡು ಆಮೇಲೆ ನಾನು ಡಿಸ್ಪ್ಲೇ ಮಾಡ್ತೀನಿ. Please angels confirm. Pile number 1. So ನೋಡೋಣ ಏನೆಲ್ಲ ಮೆಸೇಜ್ ಇದೆ. First message, summer, bask in joy and light. So already ಸಮ್ಮರಲ್ಲಿ <laughs> ಇದ್ದೀವಿ. So first card. Next, success, flowering, The sun, again summer, moon. Wow, sun moon ಎರಡು ಬಂದಿದೆ. ಓ ಓ ಓ ant, the ant. Okay, please confirm angel's message. Man, mica. Okay, teapot, table, ಹಾಗೆ ಸ್ಟಾರ್. ವಾವ್. ಸೊ ಸ್ಟಾರ್ ಇಲ್ಲಿ ಇಡ್ತೀನಿ, ಟೇಬಲ್ ಇಲ್ಲಿ ಇಡ್ತೀನಿ. ಓಕೆ, ಸೊ ಪೈಲ್ ನಂಬರ್ 1, ನಿಮ್ಮ ಏಂಜಲಿಕ್ ಮೆಸೇಜ್ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ ವೆರಿ ಇಂಪಾರ್ಟೆಂಟ್ ಮೆಸೇಜ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ನಿಮ್ಮ ಸಕ್ಸಸ್ ಕಡೆಗೆ ನೀವು ಹೋಗ್ತಾ ಇದ್ದೀರಾ. Because ಇಲ್ಲೂ ನೋಡಿ, ಇದು ಸಕ್ಸಸ್ ಕಾರ್ಡ್, ಇದು ಆಲ್ರೆಡಿ ಸಕ್ಸಸ್ ಕಾರ್ಡ್. ಸೊ ನಿಮ್ಮ ಸಕ್ಸಸ್ ವೆರಿ ನಿಯರ್ ಆಗಿ ಇರುವಂಥದ್ದು. ಮೇ ಬಿ ನೀವು ಜೆಂಡರ್ ಸ್ಪೆಸಿಫಿಕೇಶನ್ ಏನಿಲ್ಲ ಇಲ್ಲಿ, ಅಂದರೆ ಹುಡುಗ ಹುಡುಗಿ ಸೇರಿ ನೀವೇನಾದರೂ ಟೀಚಿಂಗ್ ಸ್ಟಾರ್ಟ್ ಮಾಡಿರಬಹುದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಬಹುದು, ಅಥವಾ ಕಪಲ್ ವಿಡಿಯೋ ಸ್ಟಾರ್ಟ್ ಮಾಡಿರ್ಬೋದು ಆ ರೀತಿ, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ಬೋದು ಪಾರ್ಟ್ನರ್ಶಿಪ್ಪಲ್ಲಿ ಆ ರೀತಿ, ಅಥವಾ ಅಣ್ಣ ತಂಗಿ ಸೇರಿ ಏನೋ ಒಂದು ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡಿರ್ಬೋದು, ಅಥವಾ ಎಗೇನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ಬೋದು, ಅಥವಾ ತಂಗಿ ಅಕ್ಕ ತಂಗಿ ಸೇರಿ, ಅಥವಾ ಅಣ್ಣ ತಮ್ಮ, ಈ ಥರ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಯಾವ ಯಾವ ಕೆಲಸಗಳನ್ನು ಕೈಗೊಂಡಿದ್ದೀರೋ ಇತ್ತೀಚಿನ ದಿನಗಳಲ್ಲಿ, ಒಂದು ಹಾರ್ಡ್ಲಿ 3 ಮಂತ್ಸ್ ಅಂತ ನಾನು ತಗೋಬೋದು. 3 ಮಂತ್ಸಿಂದ ಈ ಕಡೆ what and all you created. Because ಇಲ್ಲಿ ಟೀ ಪಾಟ್ ಇದೆ ಆ್ಯಂಡ್ ಇಲ್ಲಿ ಮ್ಯಾನ್ ಇದೆ, ಇಲ್ಲಿ ಟೇಬಲ್ ಇದೆ. ಇದರ ಅರ್ಥ ಏನು? Table, in table you are creating something. ಒಂದು ಆಫೀಸ್ ವರ್ಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರಬಹುದು, ಕುಕ್ಕಿಂಗ್ ಆಗಿರಬಹುದು, ಟೀಚಿಂಗ್ ಆಗಿರಬಹುದು, ಜಾಬ್ ಸೇರ್ಕೊಳ್ಳೋದಾಗಿರಬಹುದು, ಓನ್ ಬಿಸ್ನೆಸ್ ಕ್ರಿಯೇಟ್ ಮಾಡಿರೋದಾಗಿರಬಹುದು, ಮೇ ಬಿ ನೀವು ಟೀ ಲವರ್ ಆಗಿರಬಹುದು. ಟೀ ಇಲ್ಲಿ ಏನು ಮೆಸೇಜ್ ಕೊಡುತ್ತೆ ಅಂದರೆ, ಒಂದು ಒಳ್ಳೆಯ ಟೀ ಮಾಡಬೇಕಾದ್ರೆ ಅದನ್ನು ಅಂದರೆ ಸಕ್ಕರೆ ಹಾಕಿ, ಆಮೇಲೆ ಅಂದರೆ ನಮ್ಮ ಇಂಡಿಯನ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ಬೇರೆ ಕಂಟ್ರಿಲೆಲ್ಲ ಸುಮ್ಮನೆ ಒಂದು ಟೀ ಬ್ಯಾಗ್ ಹಿಂಗೆ ಅದ್ದಿ ಕೊಟ್ರು ಅದಕ್ಕೊಂದು ಹೆಸರಿರುತ್ತೆ. ಹಾಗಲ್ಲ, ಒಂದು ಒಳ್ಳೆ ಟೀ ಆಗಬೇಕು ಅಂದರೆ ನಾವು ಇಲಾಚಿ ಏಲಕ್ಕಿ ಹಾಕ್ತೀವಿ, ಶುಂಠಿ ಹಾಕ್ತೀವಿ, ಆಮೇಲೆ ಸ್ವಲ್ಪ ಹಾಲು ಮತ್ತು ನೀರು ಹಾಕಿ ಸ್ವಲ್ಪ ಕುದ್ದ ಮೇಲೆ ಟೀ ಪೌಡರ್ ಹಾಕಿ, ಆಮೇಲೆ ಮತ್ತೆ ಲಾಸ್ಟಲ್ಲಿ ಸಕ್ಕರೆ ಹಾಕಿ, ಈ ಥರ ಪ್ರಾಸೆಸ್ಸಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಥರದ ಟೀ ಅಂದರೆ ಲೈಫಲ್ಲಿ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಬಂದ್ರೇ ತುಂಬ ಟೇಸ್ಟಿ, ಅಂದರೆ ತುಂಬ ಪ್ರಬುದ್ಧವಾಗಿ ನೀವು ಅದರ ಬಗ್ಗೆ ರಿಸಲ್ಟ್ನ ತೆಗಿಯಕ್ಕೆ ಸಾಧ್ಯ ಅನ್ನೋದನ್ನ ಇಲ್ಲಿ ವೆರಿ ಕ್ಲಿಯರ್ ಆಗಿ ಬಂದಿರುವಂಥ message. Sun moon card very clear ಆಗಿ ಹೇಳ್ತಾ ಇದೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ನೀವೇನಾದ್ರೂ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಯೂಸ್ ಮಾಡ್ತಾ ಇದ್ರೆ, ಅಥವಾ ಏನ್ ಗೊತ್ತಾ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಹಾಕಿದಂಥ 5 ದಿನಗಳು, ಅಂದ್ರೆ 2 ದಿನ ಮುಂಚೆ 2 ದಿನ ಈ ಕಡೆ, ಆ ರೀತಿ ಎನರ್ಜೀಸ್ ಇರುತ್ತೆ. ಆವಾಗ ನೀವೇನಾದ್ರೂ ಆಕ್ಷನ್ ತಗೊಂಡಿದ್ರೆ, ಏನಾದ್ರೂ ಮ್ಯಾನಿಫೆಸ್ಟೇಷನ್ ತಗೊಂಡಿದ್ರೆ ಖಂಡಿತ ಅದು ನಿಮ್ಮ ಲೈಫಲ್ಲಿ ಹೆಲ್ಪ್ ಆಗ್ತಾ ಇದೆ. ಇನ್ನೂ ಹೇಳಬೇಕು ಅಂದ್ರೆ ನಿಮ್ಮ ಏಂಜಲ್ಸ್ ಕಂಪ್ಲೀಟ್ಲಿ ನಿಮ್ಮ ಜೊತೆಗಿದ್ದಾರೆ. Because ಇಲ್ಲಿ ಟೈಗರ್ I ಏಂಜಲ್ ಕಲರುನು ಮತ್ತೆ ಈ ಫಸ್ಟ್ ಕಾರ್ಡ್ ಬಂತಲ್ಲ ಸಮ್ಮರ್ ಕಾರ್ಡು, ಅದರಲ್ಲಿರೋ ಕಲರು ಸೇಮ್, ಆ್ಯಂಡ್ ಇಲ್ಲಿ ಟೈಗರು ಬಂದಿದೆ. See, this is the similarities. ತುಂಬ ಸತಿ ನಾನು ನನ್ನ ಚಾನಲಲ್ಲಿ ಏಂಜಲ್ಸ್ ಪ್ರೆಸೆನ್ಸ್ ಇರೋದ್ರ ಬಗ್ಗೆ ಪ್ರೂಫು ತೋರಿಸಿದ್ದೀನಿ. This is also one proof. ಹಾಗೆಯೇ ಲಕ್ಷ್ಮೀ ದೇವಿಗೆ ಸಂಬಂಧಿಸಿರುವ ಹಾಗೆ ನೀವೇನಾದರೂ ಲಕ್ಷ್ಮೀ ಪೋಟ್ಲಿ ಆಗಿರಬಹುದು ಅಥವಾ ಲಕ್ಷ್ಮೀ ಆರಾಧನೆ, ಸಮಥಿಂಗ್ ರಿಲೇಟೆಡ್ ಟು ಲಕ್ಷ್ಮಿಗೆ ನೀವೇನ ಅಂದರೆ ಕಳಸ ಇಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಕೆಲವೊಬ್ರು ಹೋಮಗಳನ್ನು ಮಾಡಿಸ್ತೀರಾ, ಈ ಥರ ಏನಾದರೂ ನೀವು ಆ್ಯಕ್ಷನ್ ತಗೊಂಡಿದ್ರೆ ಅದರಲ್ಲಿ ಕಂಪ್ಲೀಟ್ಲಿ ನಿಮಗೆ ದೇವರ ಅನುಗ್ರಹ ಸಿಗ್ತಾ ಇದೆ. ಇಲ್ಲಿ ಸನ್ ಕಾರ್ಡಿಂದ ನನಗೆ ಇನ್ನೊಂದು ಇಂಪಾರ್ಟೆಂಟ್ ಮೆಸೇಜ್ ಸಿಗ್ತಾ ಇದೆ. ಸೂರ್ಯ ದೇವರ ರಥ ಏನಿರುತ್ತೆ ಅದರಲ್ಲಿ 7 ಕುದುರೆ ಇರುತ್ತೆ, ಅದು ವೈಟ್ ಕಲರ್ ಇರುತ್ತೆ. ಅದು ಏನು ಅರ್ಥ ಅಂತಂದ್ರೆ ವಾರದಲ್ಲಿ 7 ದಿನ ಇರುತ್ತೆ. ಹಾಗೇನೆ ಸಪ್ತಸಾಗರ, ಹಾಗೇನೆ ಸಪ್ತ ಋಷಿ, ಈ ಥರದಕ್ಕೆ ರಿಲೇಟ್ ಆಗತ್ತೆ. ಇದು ನಮ್ಮ ಜೀವನದಲ್ಲಿ ಅಂದ್ರೆ every day is important. Every ಡೇನು ನಮಗೆ ಹೊಸ ದಿನ, ಹೊಸ ಅವಕಾಶ ಅಂತ ಅನ್ಕೊಂಡು ನಾವು ಮಾಡೋ ಕೆಲಸನ ನಿಷ್ಠೆಯಿಂದ ಮಾಡಿದ್ರೆ ಡೆಫಿನೆಟ್ಲಿ ಸಕ್ಸಸ್ ನಿಮ್ಮನ್ನ ಹುಡುಕೊಂಡು ಬರತ್ತೆ. ತುಂಬ ಜನ ಇಲ್ಲಿ ಅನ್ಕೊಂತಾರೆ, ಮೇ ಬಿ ಅಂದರೆ ಕಷ್ಟಪಡೋರು ಪಡ್ತಾನೆ ಇರ್ತಾರೆ, ಆಮೇಲೆ ಅವರಿಗೆ ಸಕ್ಸಸ್ ಲೇಟಾಗಿ ಸಿಗುತ್ತೆ, ಇನ್ನು ಕೆಲವೊಬ್ರು ಏನೂ ಮಾಡಲ್ಲ, ಅವರಿಗೆ ಈಸಿಯಾಗಿ ಸಕ್ಸಸ್ ಸಿಗುತ್ತೆ ಅಂತ. No, that is wrong. ಅವರು ಪಾಸ್ಟಲ್ಲಿ ಯಾವುದೋ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿ ಅಲ್ಲಿಂದ ಒಳ್ಳೆ ಕರ್ಮನ ಕ್ಯಾರಿ ಮಾಡಿರ್ತಾರೆ, ಅದಕ್ಕೆ ಈ ಜನ್ಮದಲ್ಲಿ ಅವ್ರಿಗೆ ಬೇಗ ಸಕ್ಸಸ್ ಸಿಕ್ಕಿರುತ್ತೆ. Friends of family, discord among friends or family ಅಂತ ಇದೆ. ಈ ಮೆಸೇಜ್ ಅರ್ಥ ಏನು ಅಂದರೆ ಡಿಕ್ಲಟರ್ ಮಾಡ್ಕೊಳ್ಳಿ ಅಂತ ಅರ್ಥ. ಬೇಡದೇ ಇರೋ ವಿಷಯ, ಬೇಡದೇ ಇರೋ ಜನ ಅಥವಾ ವಸ್ತು, ಅದನ್ನ ಡಿಕ್ಲಟರ್ ಮಾಡ್ಕೊಳ್ಳಿ ಅಂದರೆ ಅದನ್ನು ಕ್ಲಿಯರ್ ಮಾಡಿ, ಅಲ್ಲಿ ಆ ವಸ್ತುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಬಳಸಬೇಡಿ. ಅಂದರೆ ಬೇಡದೇ ಇರೋ ಹಳೆ ಬಟ್ಟೆಗಳಾಗಿರಬಹುದು, ಅಥವಾ ಒಬ್ಬರು ಫ್ರೆಂಡ್ ಅಂತ ಇರ್ತಾರೆ, ನೀವು ಯಾವಾಗಲೂ ಮಾತಾಡೋದಿಲ್ಲ, ಬಟ್ ಯಾವಾಗಲೂ ಅವ್ರು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಿರ್ತಾರೆ. ಹೇಗೆ ಅಂದರೆ ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ತೆಗೆದು ಟಾಂಗ್ ಕೊಡ್ತಾ ಆ ಥರ. ಸೊ ಆ ಥರ ಏನಾದರೂ ನೆಗೆಟಿವ್ ಅಂತ ಅನಿಸಿದ್ರೆ ಆದಷ್ಟು ಅವರಿಂದ ದೂರ ಇರಿ. ಹಾಗೆಯೇ ನನಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮೆಸೇಜ್ ಚಾನಲ್ ಆಗ್ತಿರೋದು the ant card ಏನು ಬಂದಿದೆಯಲ್ಲ ನಿಮಗೆ, pile number 1, valley of ವ್ಯಾಲಿ ಆಫ್ ಲಾಸ್ಟ್ ಆ್ಯಂಟ್ಸ್ ಅಂತ ಒಂದು ಮೂವಿ ಇದೆ. Okay, valley of VALLEY, valley of lost, ಕಳೆದು ಹೋದ ಇರುವೆಗಳು, ಆ್ಯಂಟ್ಸ್. ಓಕೆ, ಸೊ ಇದನ್ನು ಸರ್ಚ್ ಮಾಡಿ, ಯೂಟ್ಯೂಬಲ್ಲೂ ಇದೆ ಇದು ಮೂವಿ, ತುಂಬ ಚೆನ್ನಾಗಿದೆ, ಆ್ಯನಿಮೇಟೆಡ್ ಮೂವಿ ಅನ್ಕೋಬೋದು ನೀವು ಈ ಥರ ಮೂವಿ <laughs> ನೋಡ್ತೀರಾ ಅಂತ. ಎಸ್, ನಾನು ಆನಿಮೇಟೆಡ್ ಮೂವಿ ಜಾಸ್ತಿ ನೋಡ್ತೀನಿ. ಹಾಗೆಯೇ ಅದು ಏನು, ನೀವು ಯಾವ ಭಾಷೆನಾದರೂ ಇರಲಿ, ನೀವು ಕನ್ನಡ, ಇಂಗ್ಲೀಷ್, ಹಿಂದಿ ಯಾವುದಾದ್ರೂ ಇರಲಿ, ಯಾಕಂದರೆ ಅದರಲ್ಲಿ ಏನು ಭಾಷೆನೇ ಇಲ್ಲ, ಮಾತೇ ಆಡಿಲ್ಲ ಅಲ್ಲಿ ಆ ಒಂದು ಮೂವಿಯಲ್ಲಿ. ನೀವು ಅದನ್ನು ವಾಚ್ ಮಾಡಿ, ಟೈಮ್ ಇದ್ದರೆ ಅದನ್ನು ವಾಚ್ ಮಾಡಿ. ಇದು ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ಫ್ರೆಂಡ್ಶಿಪ್ ಇಲ್ಲಿ ಆಲ್ರೆಡಿ ಬಂದಿದೆ, ಫ್ರೆಂಡ್ಶಿಪ್ ಮತ್ತು ರಿಲೇಟಿವ್ಸಲ್ಲಿ ನೀನು ಕೆಲವೊಂದು ಕ್ಲಟರ್ ಫ್ರೀ ಮಾಡ್ಕೋಬೇಕು ಅಂತ. ಅಂದರೆ ಫ್ರೆಂಡ್ಶಿಪ್ ಅಂದರೆ ಏನು, ಯಾವ ರೀತಿ ಆ ಒಂದು ಬಾಂಡಿಂಗ್ ಬೆಳೆಯತ್ತೆ, ಯಾವ ರೀತಿ ಅವರು ಆ ಒಂದು ಕಷ್ಟ ಕಾಲದಿಂದ ಆಚೆ ಬರ್ತಾರೆ ಇಬ್ರು ಫ್ರೆಂಡ್ಸು. ಸೊ ಇದೆಲ್ಲನೂ ಆ ಮೂವಿಯಲ್ಲಿದೆ. ಆ ಮೂವಿಯಿಂದ ನೀತಿ ಪಾಠ ತುಂಬ ಕಲಿಯೋದಿದೆ. ಆಮೇಲೆ ಆ್ಯಂಟ್ಸ್ ಅವರು ಹೇಗೆ ಅವ್ರ ಆ್ಯಂಟೆನಾ ಇರುತ್ತೆ, ತಲೆ ಮೇಲೆ ಆ್ಯಂಟೆನಾ ಥರ ಇರುತ್ತೆ, ಆದರೆ ಕೆಂಪಿರುವೆಗೂ ಇರುತ್ತೆ, ಕರಿ ಇರುವೆಗೂ ಇರುತ್ತೆ. ಅವರು ಅದ್ರ ಮೂಲಕ ಹೇಗೆ ಫ್ರೀಕ್ವೆನ್ಸಿನ ಕಳಿಸ್ತಾರೆ, ಹೇಗೆ ಮೆಸೇಜಸ್ನ ಕಳಿಸ್ತಾರೆ, ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ, ಇದು ಎಲ್ಲದನ್ನು ಆ ಒಂದು ಮೂವಿಯಲ್ಲಿ ಇದೆ. ನೀವು ಅದನ್ನು ನೋಡಿ ತಿಳ್ಕೊಳ್ಳೋದು ತುಂಬ ಇದೆ ಆ ಒಂದು ಮೂವಿಯಿಂದ. ಅದೂ ನಿಜ. ಹಾಗೆಯೇ ನೀವೇನಾದರೂ ಆ್ಯಂಟ್ ಇದನ್ನು ಸಹ ರಿಸರ್ಚೇ ಮಾಡಿರೋದು ಕೆಲವೊಬ್ಬರು. ಆ್ಯಂಟ್ ಅಂದರೆ ನೋಡೋಕ್ಕೆ ನಮಗೆ ಒಂದು ಚಿಕ್ಕದಾಗಿ ಅದರದ್ದು ಗೂಡು ಥರ ಕಾಣ್ತಾ ಇರತ್ತೆ, ಬಟ್ ಒಳಗಡೆ ಅವರು ಮನುಷ್ಯರ ಥರನೇ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಆಮೇಲೆ ಊಟಕ್ಕೆ ಅಂತಾನೆ ಒಂದು ಫ್ಲೋರು, ಆಮೇಲೆ ಆಟ ಆಡೋಕ್ಕೆ ಇಂಡೋರ್ ಗೇಮ್ಸ್ ಥರ ಎಲ್ಲನೂ ಇರುತ್ತೆ ಇರುವೆ ಗೂಡೊಳಗಡೆ. ಆಮೇಲೆ ಪಾಂಡು, ನೀರು ಎಲ್ಲನೂ ಇರುತ್ತೆ. ಇರುವೆ ಅಂದರೆ ಒಂದು ರೀತಿ ಇಂಜಿನಿಯರ್ ಥರ ಅಂತೆ ಅದು. ಅಷ್ಟು ಚೆನ್ನಾಗಿ ಅವರ ಮನೆ ಕಟ್ಕೊಂಡಿರ್ತಾರಂತೆ. ಅದು ಕೆಂಪಿರುವೆ ಆಗ್ಬೋದು, ಕರಿ ಇರುವೆ ಆಗ್ಬೋದು, ಇದೂ ಸಹ ನಿಜ. ಅಂದರೆ ಅದು ಪ್ರಾಣಿ ಅಷ್ಟು ಚಿಕ್ಕದು ಅಥವಾ ಇದು ಏನೂ ಅಲ್ಲ ಅಂತ ಏನಾದರೂ ಅನಿಸ್ತಾ ಇದ್ರೆ ನೋ, ಮೇ ಬಿ ಅದು ಸೌಂಡ್ ಮಾಡಲ್ಲ, ಸೈಲೆಂಟ್ ಆಗಿರುತ್ತೆ, ಅದ್ರ ಕೆಲಸ ಅದು ಮಾಡ್ತಾ ಇರತ್ತೆ, ಎಲ್ಲಾದರೂ ಸಕ್ಕರೆ ಇತ್ತಾ ಬರತ್ತೆ, ತಗೊಂಡು ಹೋಗುತ್ತೆ, ಗೂಡಿಗೆ ಹಾಕತ್ತೆ, ಈ ಥರ. ಸೊ ಸಕ್ಸಸ್ನ ಸೈಲೆಂಟಲ್ಲಿ ನೀವು ಅನುಭವಿಸಿದ್ರೆ ಒಳ್ಳೇದು. ಅಂದರೆ ಸೈಲೆಂಟಲ್ಲಿ ವರ್ಕ್ ಮಾಡ್ತಾರೆ, ನಿಮ್ಮ ಸಕ್ಸಸ್ ಸೌಂಡ್ ಮಾಡಲಿ ಅನ್ನುವಂಥದ್ದು. ಮೇ ಬಿ ನೀವು ಈ ಜಗತ್ತಲ್ಲಿ ಅಥವಾ ಕಾಂಪಿಟೇಟರ್ಸ್ ಮುಂದೆ ಅಥವಾ ಎಲ್ಲರ ಮುಂದೆ ನಾವೊಂದು ಚಿಕ್ಕ ಇರುವೆ ಥರ ಅನಿಸ್ಬಹುದು, ಅಥವಾ ನಮ್ಮನ್ನ ಅವರು ಒಂದು ಇರುವೆ ಥರ ನೋಡ್ತಾ ಇರಬಹುದು, ಅಥವಾ ನಾವೇನು ಅಲ್ಲ ಅನ್ನೋ ಥರ ಅವರು ಕಡೆಗಣಿಸಿರಬಹುದು. ಬಟ್ ಒಂದಲ್ಲ ಒಂದಿನ ನಿಮ್ಮ ಶ್ರಮ, ನಿಮ್ಮ ನಂಬಿಕೆ, ನಿಮ್ಮ ಕೆಲಸ ನಿಮ್ಮನ್ನ ಕೈ ಹಿಡಿಯತ್ತೆ. ಇದು ನಿಮ್ಮ ಬುದ್ಧಿಶಕ್ತಿಯಿಂದ ಆಗಿರಬಹುದು, ವಿಲ್ ಪವರಿಂದ ಆಗಿರಬಹುದು, ನೀವು ಮಾಡೋ ಕೆಲಸದಿಂದ ಆಗಿರಬಹುದು. ದಯವಿಟ್ಟು ಅದನ್ನು ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ.
ಹಾಗೆಯೇ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ಆದಷ್ಟು ಮೇ ಬಿ ನೀವು ಮಾಡಿರೋ ವಿಡಿಯೋಸ್ಗೆ ಸ್ಟಾರ್ ರೇಟಿಂಗ್ ಬರಬಹುದು, ಅಥವಾ ನೀವು ಸ್ಟಾರ್ ಆಗಬಹುದು, ಅಥವಾ ಏನಂತಾರೆ ಈವನ್ ನನಗೂ ಅದು ಕನಸಿರುತ್ತೆ ಅಂತ ಅಂದರೆ ಏನೋ ಒಂದು ಇದು ಪ್ಯಾರಾಸೈಲಿಂಗ್ ಹೋಗೋಂಥದ್ದು, ಅಥವಾ ಅಂದರೆ ನೈಟಲ್ಲಿ ನನಗೆ ಆಕಾಶ ನೋಡ್ಕೊಂಡಿರೋದು ತುಂಬ ಇಷ್ಟ, ಎಲ್ಲಾದರೂ ಫಾಲಿಂಗ್ ಸ್ಟಾರ್ ಸಿಗತ್ತಾ ಅಂತ ಈ ಥರ ಎಲ್ಲ. ಮೇ ಬಿ ನಿಮ್ಗೇನಾದರೂ ಫಾಲಿಂಗ್ ಸ್ಟಾರ್ ಸಿಗಬಹುದು, ನಿಮ್ಮ ವಿಶ್ ಫುಲ್ಫಿಲ್ ಆಗ್ಬೋದು. ಯಾಕಂದರೆ ಇಲ್ಲಿ ಉಲ್ಫ್ ಇದೆ. ತುಂಬ ಜನ ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿರ್ತೀರಾ, ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಥವಾ ಉಲ್ಫ್ ಗ್ರ್ಯಾಟಿಟ್ಯೂಡ್, ಓಪನ್ ಗ್ರ್ಯಾಟಿಟ್ಯೂಡ್ ಅಂದರೆ ಪಬ್ಲಿಕ್ ಗ್ರ್ಯಾಟಿಟ್ಯೂಡ್ನ ತಿಳಿಸಿರ್ತೀರಾ. ಕೆಲವೊಬ್ಬರನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ, ರೆಗ್ಯುಲರ್ ಆಗಿ ನೀವು ಹೇಳ್ತಾ ಇರ್ತೀರಾ. ಸೊ ಆ ರೀತಿ ನಿಮ್ಮ ಉಲ್ಫ್ ಈಗೂ ಅಷ್ಟೇ, ನೀವೇನಾದರೂ ಪೈಲ್ ನಂಬರ್ 1 ಚೂಸ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಉಲ್ಫ್ ನಿಮ್ಮ ಜೊತೆಗಿದ್ದಾರೆ, ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ. ಹಾಗೆಯೇ ಸ್ಪೆಷಲ್ thanks ಯಾರು ಅವರು ID ಗೊತ್ತಾಗಲ್ಲ, ಯೂಸರ್ 67 ಏನೋ ಬರುತ್ತೆ, ಅವರು ಎಲ್ಲ ವಿಡಿಯೋದಲ್ಲೂ ಒಂದೊಂದು ಮಂತ್ರ ಹಾಕ್ತಾ ಇದ್ದಾರೆ. I am literally heartily thankful to you. ಎಲ್ಲರಿಗೂ ಆ ಮಂತ್ರ ಓದೋದಕ್ಕೂ ಅನುಕೂಲ ಆಗುತ್ತೆ, ಹಾಗೆ ಒಂದು ಪಾಸಿಟಿವ್ ವೈಬ್ಸು ಸಿಗತ್ತೆ, ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ನಿಮ್ಮ ಹೆಸರಿದ್ರೆ ಲಾಸ್ಟಲ್ಲಿ ಮೆನ್ಷನ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡ್ತೀನಿ. ಶಿವನ ಆರಾಧನೆ, ಶಿವನ ಮೆಸೇಜಲ್ಲಿ ಶಿವಂದು ಮಂತ್ರ ಹಾಕಿರ್ತಾರೆ. ಅಂಬಿಕಾ ಅಂತ ಒಬ್ರದ್ದು ಓದಿದೆ, ಇನ್ನೊಂದು ಐಡಿಯಿಂದ ಬರ್ತಿದೆ, ಅವ್ರ ಹೆಸರು ಅದ್ರಲ್ಲಿ ಮೆನ್ಷನ್ ಇಲ್ಲ. ಆಮೇಲೆ ರಾಘವೇಂದ್ರ ಸ್ವಾಮಿಗೆ ಆ ಮಂತ್ರ ಹಾಕಿರ್ತಾರೆ, ಆಮೇಲೆ ಏಂಜಲ್ಸ್ ಇದಕ್ಕೆ ಅದಕ್ಕೆ ಬೇರೆ ಮಂತ್ರ ಹಾಕಿರ್ತಾರೆ. I am very blessed. ಈ ಥರದ ಆಡಿಯನ್ಸ್ ನನ್ನ ವಿಡಿಯೋಸ್ನ ನೋಡ್ತೀರಾ, ಅಟ್ಲೀಸ್ಟ್ ಟೈಮ್ ಕೊಡ್ತೀರಾ ನಮಗೋಸ್ಕರ ನಿಮ್ಮ ಜೀವನದಲ್ಲಿ ಅಂದರೆ I am blessed. ನಾನು ಮಾಡುವಂಥ ಇರುವೆ ಕೆಲಸ, ಚಿಕ್ಕ ಕೆಲಸಕ್ಕೆ ಒಂದು ಚಿಕ್ಕ ರೆಕಗ್ನೈಸೇಷನ್ ಸಿಗ್ತಿದೆ ಅಂದರೆ I am very happy. ಹಾಗೆಯೇ ಪೈಲ್ ನಂಬರ್ 1, ನಿಮ್ಮ ಏಂಜಲ್ಸ್ ನಿಮ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು, ನಿಮ್ಮ ಸಕ್ಸಸ್ ಸ್ಲೋ ಆಗ್ಬೋದು, ಬಟ್ ಡೆಫಿನೆಟ್ಲಿ ನಾನು ತಿಳಿಸ್ಕೊಟ್ಟಿರುವಂಥ ವಿಷಯಗಳನ್ನು ನೀವು ಪಾಲಿಷ್ ಮಾಡ್ಕೊಂಡ್ರೆ ಆಯಿತು, definitely success is yours. Thank you pile number 1. Hello pile number 2, ಯಾರು ಎಲ್ಲೋ ಅವೆಂಚರಿನ್ ಏಂಜಲ್ನ ಪಿಕ್ ಮಾಡಿದ್ರಿ? ಪೈಲ್ ನಂಬರ್ 2 ನೋಡೋಣ ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಾ ಇದೆ ನಿಮಗೋಸ್ಕರ. ಪೈಲ್ ನಂಬರ್ 2, ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಾ ಇದೆ? Pile number 2. Dear God, angels, Thank you. Pile number 2 ಅವರ message star ancestor. Okay, star seeds. Pile number 1 ಅಲ್ಲಿ ಸ್ಟಾರ್ ಕಾರ್ಡ್ ಬಂದಿತ್ತು, ಬೇರೆ ಡೆಕ್ಕಿಂದ ಬಂದಿತ್ತು. ನಿಮಗೆ ಸ್ಟಾರ್ ಸೀಡ್ಸ್ ಅಂತ ಬಂದಿದೆ. Look at this. Okay, comparison, the dream, number 6, the cat. I love cats. Wow, 2 of cups, 4 of wands. See, couple cards ಎರಡು ಎಷ್ಟು ಬ್ಯೂಟಿಫುಲ್ ಕಾರ್ಡ್ ಇದೆ. ಪೈಲ್ ನಂಬರ್ 2 ಮತ್ತೆ ಹೇಳ್ತೀನಿ, ನೀವು ತುಂಬ ಎಮೋಷನಲ್ಲು, ತುಂಬ ಲವಬಲ್, ಕೇರಿಂಗ್ ಅನ್ನುವಂಥ ಪರ್ಸನ್. ಇಲ್ಲಿ ನಂಬರ್ 6, ನಂಬರ್ 5, ನಂಬರ್ 4 ಬಂದಿದೆ. ಎಸ್, ಡೆಫಿನೆಟ್ಲಿ 200% ನೀವು ಪೈಲ್ ನಂಬರ್ 2 ಅಲ್ಲಿರೋರು ರೊಮ್ಯಾಂಟಿಕ್ ಪರ್ಸನ್ಸ್. ಹಾಗೆಯೇ ನಿಮ್ಮ ಜೊತೆಗಿರೋರನ್ನ ನೀವು ತುಂಬ ಚೆನ್ನಾಗಿ ಕೇರಿಂಗ್, ಲವಿಂಗ್ ಆಗಿ ನೋಡ್ಕೊತೀರಾ. It's not about partner, whomever, ನಿಮ್ಮ ಜೊತೆಗೆ ಯಾರು ಇರ್ತಾರೋ ಅವರನ್ನು ಅಷ್ಟು ಚೆನ್ನಾಗಿ ನೋಡ್ಕೋತೀರ. ಏಪ್ರಿಲ್, ಓ ಮೈ ಗಾಡ್, ಇಲ್ಲೂ ಪಿಂಕ್ ಕಲರ್ ಫ್ಲವರ್ಸ್ ಇದೆ, ಇಲ್ಲೂ ಪಿಂಕ್ ಕಲರ್ ಫ್ಲವರ್ಸ್ ಇದೆ. ಏಪ್ರಿಲ್ ಮಂತಿಂದ ಅಬ್ಸರ್ವ್ ಮಾಡಿ, ಇನ್ನು ನೆಕ್ಸ್ಟ್ 6 ಮಂತಲ್ಲಿ ಮೇಜರ್ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರುತ್ತೆ. Recognition, opportunities, ram, well, well well well, great worry. ನೋಡಿ, ಪರ್ಸ್, ಓ ಓ ಓ ಓ ಓ, ವೆಲ್ತ್. ಸಿ, ನಾನು ನಿಮ್ಗೆ ಹೇಳಿಲ್ಲ, ಸಾಕಷ್ಟು ಬದಲಾವಣೆ ಬರುತ್ತೆ ನೆಕ್ಸ್ಟ್ 6 ಮಂತಲ್ಲಿ. Mark my words. ಬೇಕಾದರೆ ವಿಡಿಯೋನ ನೀವೆಲ್ಲಾದರೂ ಸೇವ್ ಮಾಡಿ ಇಟ್ಕೊಳ್ಳಿ. ಪೈಲ್ ನಂಬರ್ 2 ನಾನು ಸೆಲೆಕ್ಟ್ ಮಾಡಿದ್ದೆ, ಈ ಥರ ಹೇಳಿದ್ದೀರಾ ಅಂತ ನೀವು ಮುಂದಿನ ದಿನಗಳಲ್ಲಿ ನನ್ಗೆ ಹೇಳ್ಬಹುದು, ಕಾಲ್ ಮುಖಾಂತರ, ಮೆಸೇಜ್ ಮುಖಾಂತರ. ತುಂಬ ಜನ ನನ್ಗೆ ಹೇಳ್ತಾರೆ ಈ ಥರ ನಾನು ಸೆಲೆಕ್ಟ್ ಮಾಡಿದ್ದೆ, ಈ ಥರ ಹೇಳಿದ್ರಿ ಅಂತ. ಸೊ ಇದನ್ನು ಹಾಗೇನೆ ತುಂಬ ನನಗೆ ಸ್ಟ್ರಾಂಗ್ ಆಗಿ ಚಾನಲ್ ಆಗ್ತಿರುವಂಥ ಮೆಸೇಜ್. ಹಾಗೇನೆ ಇಲ್ಲಿ ಪಿರಾಮಿಡ್ ಇದೆ. ಓಕೆ, ಹಾಗೇನೆ ಸ್ಟಾರ್ ಆನ್ಸಿಸ್ಟರ್ ಅಂತ ಬಂದಿದೆ. ಮತ್ತೆ ಹೇಳ್ತೀನಿ, pile number 2 is old soul. ನೀವು ಈ ಸೋಲ್ ಅಂದ್ರೆ ನೀವು ಏನು ಹೊಸ ಸೋಲ್ ಅಲ್ಲ, ನಿಮ್ಮ ಸೋಲ್ಗೆ ಸಾಕಷ್ಟು ಪುನರ್ಜನ್ಮಗಳು ಸಿಕ್ಕಿದೆ, ಸಾಕಷ್ಟು ಓಲ್ಡ್ ಮೆಮೊರೀಸ್ನ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ. ಪೈಲ್ ನಂಬರ್ 2 ಎಸ್ ಅಂದ್ರೆ ಎಸ್ ಅಂತ ಹೇಳಿ, because ಇಲ್ಲಿ ವೆಲ್ತ್ ಮತ್ತೆ ಪರ್ಸ್ ಬಂದಿರುವಂಥ ಇದರಲ್ಲಿ ಇದು ಅಂದ್ರೆ ಕಾಯಿನ್ ರೂಪದಲ್ಲಿ ಇಲ್ಲ, ಇದು ಬೇರೆ. ಅಂದ್ರೆ ಇಲ್ಲಿ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಫಿಲಿಪೈನ್ಸ್ ಕಾಯಿನ್ ತೋರಿಸಿದ್ದೀನಿ. ಫಿಲಿಪೈನ್ಸ್ ಕಾಯಿನ್ ಯಾರಾದ್ರೂ ನಿಮಗೆ ಗೊತ್ತಿದ್ರೆ ಆ ಕಾಯಿನ್ ಅಲ್ಲಿ ಈ ತರ ಹೋಲ್ ಇರುತ್ತೆ. ಓಕೆ, ಹಾಗೆಯೇ ಇಲ್ಲಿ ವೆಲ್ತ್ ಅಂದರೆ ಪರ್ಸ್ ಅಂತ ಅನ್ನೋ ಕಾರ್ಡಲ್ಲಿ ಇಲ್ಲಿ ನೋಡಿ, ಈ ಕಾಯಿನ್ ನೋಡಿ, ಇದನ್ನು ಅಷ್ಟೇ ನಮ್ಮ ಇಂಡಿಯನ್ ಇದರಲ್ಲಿ ಕಾಯಿನ್ ಥರ ಇಲ್ಲ. ಇದರ ಅರ್ಥ ನೀವು ಸಾಕಷ್ಟು ವೆಲ್ತ್ ಇದ್ದಂತಹ ವ್ಯಕ್ತಿ, ಪಾಸ್ಟ್ ಲೈಫಲ್ಲಿ ಸಾಕಷ್ಟು ವೆಲ್ತನ್ನು ಸಂಪಾದಿಸಿದಂತಹ ವ್ಯಕ್ತಿ. ಈ ಲೈಫಲ್ಲಿ ಮೇ ಬಿ ರಿಲೇಷನ್ಶಿಪ್ಪಲ್ಲಿ ನಿಮ್ಗೆ ಇಶ್ಯೂ ಆಗ್ತಾ ಇರಬಹುದು. ಮೇ ಬಿ ನೀವು ಅನ್ಕೋತಾ ಇರ್ಬೋದು, ನಾನು ಸಾಕಷ್ಟು ಹಣ ಸಂಪಾದನೆ ಮಾಡೋಷ್ಟು ನಾಲೆಡ್ಜ್ ಇದೆ, ಟೈಮ್ ಇದೆ, ಎಲ್ಲ ಇದೆ, ಬಟ್ ನಾನು ಅನ್ಕೊಂಡಿರೋರಿಂದ ನನಗೆ ಪ್ರೀತಿ ಸಿಗಲ್ಲ, ನಾನು ಅನ್ಕೊಂಡಿರೋರೇ ನನಗೆ ತುಂಬ ಮೋಸ ಮಾಡ್ತಾರೆ, ಅಥವಾ ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋರು ನನಗೆ ಮೋಸ ಮಾಡ್ತಿದ್ದಾರೆ, ಈ ರೀತಿ. ಪ್ಲೀಸ್ ಹೀಲ್ your past ಅಂತ ಅರ್ಥ. ಹಾಗೆಯೇ ಇಲ್ಲಿ ಕ್ಯಾಟ್ ಸ್ಪಿರಿಟ್ ಏನು ನನಗೆ ಮೆಸೇಜ್ ಕೊಡ್ತಾ ಇದೆ ಅಂದರೆ, ಕ್ಯಾಟ್ ಹೆಂಗೆ ಅಂತಂದರೆ, ನಮ್ಮನೇಲೂ ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕ್ಯಾಟ್ ಬರ್ತಾ ಇದೆ. ಅದನ್ನು ನಾನು ಏಂಜಲ್ ಕ್ಲಾಸಲ್ಲಿ ತೋರಿಸಿದ್ದೀನಿ, ವಿಡಿಯೋನು ತೋರಿಸಿದ್ದೀನಿ ಅವರಿಗೆ, ಹೇಗೆ ನಾನು ರಿಚುವಲ್ ಮಾಡುವಾಗ ಕ್ಯಾಟ್ ಬಂತು. ನಾನು ರಿಚುವಲ್ಗೆ ಅಂತಿಟ್ಟಿದ್ದ ಎಡೆ ಅನ್ಬಹುದು ನೀವು, ಅಥವಾ ಆಫರ್ ಮಾಡಿದ್ದು ಕೇಕು, ಚಾಕ್ಲೇಟ್ಸು, ಆಮೇಲೆ ಮಿಲ್ಕ್, ಆ್ಯಕ್ಚುಲಿ ಮಿಲ್ಕ್ ಚಾಕ್ಲೇಟ್ ಅದು, ಅದನ್ನೆಲ್ಲ ತಿಂತು. ಆಮೇಲಿಂದ ಅದು ಇಲ್ಲೇ ಬರ್ತಾ ಇದೆ ಡೈಲಿ. ಇದು ಯಾಕೆ ಅಂತಂದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಕ್ಕು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿನ ಅದು ತೆಗ್ದು ಹಾಕೋದಕ್ಕೆ ಬರುತ್ತೆ ಅಂತ ಅರ್ಥ. ಸೊ ಇನ್ನೂ ಒಂದೇನು ಅಂತಂದರೆ, ಬೆಕ್ಕು ಮಾತ್ರ 9 ಟೈಮ್ಸ್ ಜನ್ಮ ತಾಳತ್ತೆ. ಅಂದರೆ ಅಕಸ್ಮಾತ್ ನೀವೇನಾದರೂ ಬೆಕ್ಕನ್ನ ಇದರಲ್ಲಿ ಹೋಗ್ಬಿಟ್ರೆ, ಜನ್ಮದಲ್ಲಿ ಹೋಗ್ಬಿಟ್ರೆ, ನೀವು ಹೋಗಲ್ಲ, ಯಾಕಂದರೆ ಮನುಷ್ಯ ಜನ್ಮ ಎಲ್ಲ ಆದ್ಮೇಲೆ ಬರೋದು. ಮನುಷ್ಯ ಒಂದ್ಸತಿ ಬೆಕ್ಕಾಗಿ ಹುಟ್ಟಿದ್ರೆ 9 ಸತಿ ಜನ್ಮ ತಗೋಬೇಕು ಬೆಕ್ಕಾಗಿನೇ. ಆ ಬೆಕ್ಕು ಅಂದರೆ ನೀವು ಅಬ್ಸರ್ವ್ ಮಾಡಿ, ಅದು ಇಲ್ಲೂ ಅಷ್ಟೇ ಮಲ್ಕೊಂಡಿದೆ, ಕಣ್ಮುಚ್ಚಿದೆ, ಅದು ಊಟ ತಿನ್ನತ್ತೆ, ಮಲ್ಗುತ್ತೆ, ಊಟ ತಿನ್ನತ್ತೆ, ಮಲ್ಗುತ್ತೆ, ತುಂಬ ಮೈ ಮುರಿಯತ್ತೆ, ಆಕಳಿಸತ್ತೆ. ಯಾಕೆ ಅಂದರೆ ಅದು ಅಷ್ಟು ಲೈಫ್ ಬರ್ಡನ್ನ ಕ್ಯಾರಿ ಮಾಡಿರುತ್ತೆ. ಅಂದರೆ ಕ್ಯಾಟ್ಕಿನ ಮುಂಚೆದು, ಅಂದರೆ ಯಾವ್ದಾವುದೋ ಕಷ್ಟಕರ ಜನ್ಮಗಳನ್ನೆಲ್ಲ ತಗೊಂಡಾದ್ಮೇಲೆ ರೆಸ್ಟ್ ಬೇಕು ಅಂತಾನೆ ದೇವರು ಕ್ಯಾಟನ್ನ ಸ್ಪಿರಿಟ್ನ ಸೃಷ್ಟಿ ಮಾಡಿಬಿಡ್ತಾರಂತೆ, ರೆಸ್ಟ್ ತಗೋ ನೀನು ಅನ್ನುವಂಥ ಇದರಲ್ಲಿ. ಅದಕ್ಕೇನೆ ಅವ್ರಿಗೆ ಆಯಸ್ಸು ಕಮ್ಮಿ ಆ್ಯಂಡ್ ಅವರು ಜಾಸ್ತಿ ರೆಸ್ಟ್ ಮಾಡೋದನ್ನು ಕ್ಯಾಟ್ಸ್. ಹಾಗೆಯೇ ತುಂಬ ಕ್ಯೂಟಾಗಿ ಇರುವಂಥದ್ದು ಹೌದು. ಆಮೇಲೆ ಕ್ಯಾಟ್ ನಿಮ್ಮ ಮನೇಲಿ ಏನಾದ್ರು ಇದೆ ಅಂದರೆ ಹಾರ್ಟ್ ಡಿಸೀಸಸ್ನ ಕಡಿಮೆ ಮಾಡುತ್ತೆ, ಕಡಿಮೆ ಅಲ್ಲ 0. ಓಕೆ, ಇದು ಏನಕ್ಕೆ ನಾನು ಹೇಳ್ತಿದ್ದೀನಿ ಅಂದರೆ ಮನುಷ್ಯನಾಗಿ ಹುಟ್ಟಿ ನಾವು ಮಾಡೋಷ್ಟು ಕೆಲಸ ಎಷ್ಟೊಂದಿರುತ್ತೆ. ಒಂದು ಸ್ಪಿರಿಟ್ ಆಗಿ, ಒಂದು ಸ್ಪಿರಿಟ್ ಅನಿಮಲ್ ಬಗ್ಗೆ ಆಗಿ ನಾನು ತುಂಬ ಸತಿ ನಾನು ಸ್ಪಿರಿಟ್ ಅನಿಮಲ್ಸ್ ಬಗ್ಗೆ ಮಾತಾಡಿರ್ತೀನಿ, ಕ್ಲಾಸು ಮಾಡಿದ್ದೀವಿ ನಾವು, spirit animals, know your spirit animals ಅಂತ. ಸ್ಪಿರಿಟ್ ಅನಿಮಲ್ಸ್ ಒಂದು ರೀತಿಯ ನಮಗೆ ಮೆಸೆಂಜರ್ಸ್. ನಾವು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ, ಅದರಿಂದ ಮೆಸೇಜ್ ನಾವು ರಿಸೀವ್ ಮಾಡ್ಕೊಂಡಿಲ್ಲ ಅಂದರೆ ಈ ರೀತಿ ಕನ್ಸು ಕಾಣ್ತಾ ಇರಬೇಕು, ಏನು what next, what next ಅಂತ. ಚಾನಲ್ಡ್ ಮೆಸೇಜಸ್ನ ನೀವು ರಿಸೀವ್ ಮಾಡ್ಕೊಂಡಿಲ್ಲ ಅಂದರೆ ಟೈಮ್ ಟು ಟೈಮ್ ನೀವು ಒಂಥರ ಬ್ಲ್ಯಾಂಕ್ ಆಗಿ ಇರ್ತೀರ, ಲೇಸಿ ಆಗಿ ಇರ್ತೀರ, ಗೊತ್ತಾಗೋದಿಲ್ಲ ಏನು ಆಗ್ತಾ ಇದೆ, ಏನು ಮಾಡಬೇಕು ಅನ್ನುವಂಥದ್ದು. ಸ್ಟಾರ್ ಆನ್ಸಿಸ್ಟರ್ಸ್ ಮೆಸೇಜ್ ಏನಂದ್ರೆ, ನಿಮ್ಮ ಆನ್ಸಿಸ್ಟರ್ಸ್ ನಿಮ್ಮನ್ನ ಬ್ಲೆಸ್ ಮಾಡ್ತಾ ಇದ್ದಾರೆ. ಇಲ್ಲಿ 2-3 ಕನ್ಫರ್ಮೇಶನ್ ಇದೆ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ ಮಾಡ್ತಾ ಇರುವಂಥದ್ದು. ಬಂದಿರುವಂಥ ಮುಂದಿನ ದಿನಗಳಲ್ಲಿ, ಅಂದ್ರೆ ಬರುವಂಥ ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಸಾಕಷ್ಟು, ಆ್ಯಂಡ್ ಇಲ್ಲಿ ಒಂದು ಗಿಡ ಥರ ಇದೆ, ಅವ್ರಿಗೆ ಕೊಡ್ತಾ ಇರುವಂಥದ್ದಿದೆ. ಇದು ಏನಕ್ಕೆ ಅಂತಂದ್ರೆ, ಮೇ ಬಿ ನಿಮ್ಮಲ್ಲಿ ಇರುವಂತಹ ಏನಂತಾರೆ ಇನ್ನೋಸೆನ್ಸಿಂದ, ಅಥವಾ ನಿಮ್ಮಲ್ಲಿ ಇರುವಂತಹ ನಿಯತ್ತು ಅಂತ ತಗೋಬಹುದು, ಅಥವಾ ಒಳ್ಳೆ ಬುದ್ಧಿ ಅಂತ ತಗೋಬಹುದು. ಅದರಿಂದ ನಿಮ್ಮ ಲೈಫ್ ಚೇಂಜ್ ಆಗುವಂಥದ್ದಿದೆ ನೆಕ್ಸ್ಟ್ 6 ಮಂತ್ಸ್. ಹಾಗೆಯೇ ನನಗಿಲ್ಲಿ ಇನ್ನೂ ಒಂದು ಚಾನಲ್ ಆಗ್ತಿರುವಂಥದ್ದು ಏನಪ್ಪಾ ಅಂತಂದರೆ, ಏಂಜಲ್ಸ್ ಅಂತ ನಾನಿಲ್ಲಿ ಹೇಳುವಾಗ ಇಲ್ಲಿ ನೋಡಿ, a stubborn aggressive person, stubborn aggressive person. Maybe ನಿಮಗೆ ನಿಮ್ಮ ಲೈಫ್ ಬಗ್ಗೆನೇ ಸಿಟ್ಟು ಬರ್ತಿರ್ಬೋದು, ಕೋಪ ಬರ್ತಿರ್ಬೋದು, ಯಾರ ಹತ್ರನೂ ಸರಿಯಾಗಿ ಕಮ್ಯುನಿಕೇಟ್ ಮಾಡ್ದಲೇ ಇರಬಹುದು. Yes, that is okay. ನನಗೆ ಇದು ನೋಡಿದ ತಕ್ಷಣ ಇದನ್ನು ಸ್ವಲ್ಪ ಸ್ಟಾಪ್ ಮಾಡಿದೆ ನಾನು ರ್ಯಾಮ್ ಅಂತ ನೋಡಿದ ತಕ್ಷಣನೇ, because ಈ ಒಂದು ಇಮೇಜ್ ಇದೆಯಲ್ಲ, ಈ ಇಮೇಜು ಗೊತ್ತಿಲ್ಲ ಮತ್ತೆ ನಾನು ಇದನ್ನು ಹೇಳಬೇಕಾ ಬೇಡವಾ ಅಂತ. ಈ ಇಮೇಜು ನಾನು ಎಲ್ಲೋ ನೋಡಿದ್ದೀನಿ, ಬಟ್ ಓಕೆ. ಬಟ್ ಏನು ಗೊತ್ತಾ, ರೆಪ್ಟೈಲ್ಸ್ ಅಂತ ನೀವು ಕೇಳಿರಬಹುದು, ಶೇಪ್ ಶಿಫ್ಟರ್ಸ್ ಇರ್ತಾರೆ, ರೆಪ್ಟೈಲ್ಸ್ ಅಂತ ಕರೀತಾರೆ. ಇದು ರೆಪ್ಟೈಲ್ಸ್ ತರಾನೇ ಕಾಣ್ತಾ ಇದೆ ನನಗೆ. ಶೇಪ್ ಶಿಫ್ಟರ್ ಇದ್ದಾರೆ. ಅದು ಹೇಗೆ ಶೇಪ್ ಶಿಫ್ಟರ್ ಅಂತಂದ್ರೆ, ಇದಕ್ಕೆ ಸಾಕ್ಷಿಯಾಗಿ ಫಾರಿನಲ್ಲಿ ಒಂದು ವಿಡಿಯೋನು ಬಂದಿತ್ತು, ಅವಾಗ ತುಂಬಾ ವೈರಲ್ ಆಗಿತ್ತು. ಅಂದ್ರೆ ಒಬ್ರು ವಿಮಾನದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅವ್ರ ಪಕ್ಕದ ಕೂತಿದ್ದ ವ್ಯಕ್ತಿ ಈ ತರ ರೆಪ್ಟೈಲ್ ಆಗಿ ಬದಲಾಗಿದ್ದು ಮತ್ತೆ ಮನುಷ್ಯ ಆಗಿದ್ದು, ಅದನ್ನ ಅವರು ಗಮನಿಸಿ ಏರ್ಲೈನ್ಸ್ಗೆ ಕಂಪ್ಲೇಂಟು ಮಾಡ್ತಾರೆ. CC ಕ್ಯಾಮ್ರಾದಲ್ಲಿ ಅದು ಬಂದಿತ್ತು ಸಹ. ಆಮೇಲೆ ಅವ್ರು ಯಾರು ಕಂಪ್ಲೇಂಟ್ ಮಾಡಿದ್ರಲ್ಲ ಆ ವ್ಯಕ್ತಿ ಫುಲ್ ಫ್ಯಾಮಿಲಿನೂ ಆಯಿತು, ಆ ವ್ಯಕ್ತಿನೇ ಆಯಿತು, ಸಿಗ್ದಂಗೆ ಆಗೋದ್ರು. ಆಮೇಲೆ ರೆಪ್ಟೈಲ್ಸ್ ಹೆಂಗೆ ಅಂತಂದ್ರೆ, ಅವ್ರಿಗೆ ಸೂಟ್ ಆಗುವಂಥ ವ್ಯಕ್ತಿ ಅಥವಾ ಇವ್ರು ಕೆಟ್ಟವ್ರಂತಲ್ಲ, ರೆಪ್ಟೈಲ್ಸ್ ಅಂದ್ರೆ ಶೇಪ್ ಶಿಫ್ಟರ್ಸ್ ಎಲ್ಲ ಇರ್ತಾರಲ್ಲ, ಈವನ್ ಕ್ಯಾಟ್ ಸ್ಪಿರಿಟ್ ಇಂದನೂ ಮನುಷ್ಯ ಆಗಿರೋದು, ಅದನ್ನು ಒಂದೆರಡು ವಿಡಿಯೋ ನಾನು ನೋಡಿದ್ದೆ. ಅದು ಏನಕ್ಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಶೇಪ್ ಶಿಫ್ಟರ್ ಇದನ್ನ ಎಷ್ಟು ಜನ ಇಲ್ಯುಮಿನಾಟಿ ಇದ್ರಲ್ಲಿ ನಂಬ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ಇದೆಲ್ಲ ಇದೆ. ಶೇಪ್ ಶಿಫ್ಟರ್ ನಮ್ಮೊಳಗೆ ನಾವೇ ಇದೀವಿ. ಹೆಂಗೆ ಅಂದ್ರೆ, ಒಳಗಡೆ ಸಖತ್ತು ನೋವು, ಸಖತ್ತು ದುಃಖ, ಬಾಡಿ ಪೇಯ್ನು ಏನೇನೋ ಇರುತ್ತೆ. ಬಟ್ ಒಂದು ಆಫೀಸ್ಗೆ ಹೋಗ್ಬೇಕಾದ್ರೆ ಅಥವಾ ಯಾರ ಹತ್ರನಾದ್ರೂ ನಾವು ಮಾತಾಡ್ಬೇಕಾದ್ರೆ ನಗ್ನಗ್ತಾ ತುಂಬ ಖುಷಿಯಾಗಿ ಏನು ತೋರಿಸ್ಕೊಳ್ದೆ ಮಾತಾಡ್ತಾ ಇರ್ತೀವಿ. ಆ ಶಕ್ತಿ ನಮ್ಮಲ್ಲಿದೆ. ಯಾಕಂದ್ರೆ ನಾವು ಮನಸ್ಸೊಳಗೆ ಹೆಂಗಿದೆಯೋ ಹಾಗೆ ಮುಖದಲ್ಲಿ ತೋರಿಸಲ್ಲ. ತುಂಬ ಜನ, ತುಂಬ ಕಮ್ಮಿ ಜನ ಆ ಥರ ತೋರಿಸೋದು. ಸ್ಪೆಷಲಿ ಆ್ಯಕ್ಟರ್ಸ್, ಅವ್ರು ಎಷ್ಟೊಂದು ನೋವನ್ನ ಇಟ್ಕೊಂಡ್ರು ಅವ್ರು ಒಂದಲ್ಲಿ ಇದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ ಆ ಒಂದು ಕ್ಯಾರೆಕ್ಟ್ರಲ್ಲಿ. ಇದು ಶೇಪ್ ಶಿಫ್ಟರ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, because ಇಲ್ಲಿ ನನಗೆ ಪಿರಾಮಿಡ್ ಬಂದಿದೆ. ಮತ್ತೆ ಇದರ ಅರ್ಥ ಏನು ಅಂದರೆ, ಆನ್ಸಿಸ್ಟರ್ಸ್ ಅಂತ ಬಂತಲ್ಲ, ಅದಕ್ಕೇನೆ ನಾನು ಇದು ಹೇಳಿದೆ. ಮೇ ಬಿ ನಿಮ್ಮ ಆನ್ಸಿಸ್ಟರ್ಸ್ ಶೇಪ್ ಶಿಫ್ಟರ್ ಇದರಲ್ಲಿ ಇರಬಹುದು, ಅಂದರೆ ಬೇರೆ ಒಂದು ಇದರಲ್ಲಿ ಬಂದಿರಬಹುದು, ಹುಟ್ಟಿರಬಹುದು, ಅಬ್ಸರ್ವ್ ಮಾಡ್ತಿರಬಹುದು. ಸೊ ಆ ರೀತಿಯಾಗಿ ನಾನು ಹೇಳೋದಾದರೆ ಖಂಡಿತ ನಿಮಗೆ ನಿಮ್ಮ ಏಂಜಲ್ಸ್ ಯಾವುದಾದ್ರೂ ಸ್ಪಿರಿಟ್ ಇಂದ ನಿಮಗೆ ಮೆಸೇಜ್ ಕೊಡ್ತಾರೆ. ಅದೇ ಬೆಕ್ಕೆ ಆಗಿರಬಹುದು, ಇಲಿ ಆಗಿರಬಹುದು, ಹಸು, ಕರು, ವೆಲ್, ಸ್ಟಾರ್ಸಿಂದ, ಫ್ಲವರ್ಸಿಂದ. ನಾನು ನಿಮ್ಗೆ ಹೇಳಿದ್ದೆ ಪಾರಿಜಾತ ಹೂವಿಂದು ಕತೆ, ಫ್ಲವರ್ ಎಲ್ಲ ಬೀಳೋದು. ಆಮೇಲೆ ಕಣಗಲೆ ಹೂವಿನ ಕತೆನೂ ಹೇಳಿದ್ದೀನಿ. ಕಣಗಲೆ ಹೂವು ಬೆಳಗ್ಗೆ ಅರಳುತ್ತೆ, ಅದು ಇನ್ನು ದೇವ್ರಿಗೆ ಹೋಗಿ ಇಟ್ಟಿದ ತಕ್ಷಣನೇ ಬಾಡೋಗ್ಬಿಟ್ಟಿರುತ್ತೆ. ತುಂಬ ವೈಟ್ ಕಲರ್ ಇರುತ್ತೆ ನೋಡಿ, ಕಣಗಲೆ ಹೂವು ಅಂತ ಕರಿತೀವಿ. ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಅದು ಹಾಗೇನೆ ನೋಡೋಕ್ಕೆ ತುಂಬ ಚಂದ. ಅದಕ್ಕೇನಾದರೂ ಸ್ವಲ್ಪ ಮುಟ್ಟಿ ಅಂದರೆ ದೇವ್ರಿಗೆಲ್ಲ ತೊಗೊಂಡು ಹೋಗಿ ನಾವು ಹಾಕಿದ್ ಇಟ್ವಿ ಅಂದರೆ ಸಾಕು, ಅಷ್ಟು ಬೇಗ ನಂದು ಬಟ್ಲು ಹೂವು, ಕಣಗಲೆ ಹೂವಲ್ಲ, ನಂದು ಬಟ್ಲು ಹೂವು ದೇವ್ರಿಗೆ ಇಟ್ವಿ ಅಂದರೆ ಸಾಕು, ಹಂಗೆ ಬಾಡೋಗ್ಬಿಟ್ಟಿರುತ್ತೆ. ಸೊ ನೀವು ಹೆಂಗೆ ಅಂದರೆ ಮಾಡುವಾಗ ಇರುವಂತಹ ಆಸಕ್ತಿ, ಅಂದರೆ ನೀವು ಕೆಲಸ ಶುರು ಮಾಡುವಾಗ ಯಾವುದಾದ್ರೂ ನಿರ್ಧಾರವನ್ನು ತಗೊಳ್ಳುವಾಗ ಇರುವಂತಹ ಆಸಕ್ತಿ ಹೋಗ್ತಾ ಹೋಗ್ತಾ ಅದನ್ನು ಡ್ರೀಮ್ ಆಗಿ ಇಟ್ಕೊಂಡ್ಬಿಡ್ತೀರ, ಕಂಟಿನ್ಯೂ ಮಾಡೋದೇ ಇಲ್ಲ. That is the problem. ಮತ್ತೆ ನಿಮ್ಗೆ ಯಾರಾದರೂ ಪುಷ್ ಮಾಡಬೇಕಾಗುತ್ತೆ, ಅಥವಾ ಯಾರಾದರೂ ಸಿಟ್ಟು ಬರೆಸ್ಬೇಕಾಗುತ್ತೆ, ಅಥವಾ ನಿಮ್ಮಲ್ಲೇ ಏನಾದರೂ ನಿಮ್ಮಲ್ಲೇ ಮೂಡ್ ಶಿಫ್ಟ್ ಆಗುವಂಥದ್ದು, ಏನಂತಾರೆ, ತುಂಬ ಕನ್ಫ್ಯೂಷನ್ಸ್ನೆಲ್ಲ ತಗೊಂಡು ಆಮೇಲೆ ಮತ್ತೆ ಅಗ್ರೆಸಿವ್ ಆಗಿ ಅದನ್ನು ಸ್ಟಾರ್ಟ್ ಮಾಡ್ತೀರಿ. ಈ ಥರ ರಾಮ್ ಥರ ಅಗ್ರೆಸಿವ್ ಆಗಿ ಅದನ್ನು ಮತ್ತೆ ಚಾಲೆಂಜಿಂಗ್ ಆಗಿ ತಗೊಂಡು ಓವರ್ ನೈಟೆಲ್ಲ ನಿದ್ದೆಗೆಟ್ಟು ತುಂಬ ಕಷ್ಟ ಬಿದ್ದು ಅದನ್ನು ಸಕ್ಸಸ್ ಮಾಡ್ಕೊತೀರ. ಸೊ ಇದನ್ನು ನೀವು ಸರಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆನ್ಸಿಸ್ಟರ್ಸು ನಿಮಗೆ ಹೆಲ್ಪ್ ಮಾಡ್ತಾರೆ, ನಿಮ್ಮ ಏಂಜಲ್ಸು ಹೆಲ್ಪ್ ಮಾಡ್ತಾರೆ. ಥ್ರೂ ಆ್ಯನಿಮಲ್ ಸ್ಪಿರಿಟಿಂದ ನಿಮಗೆ ಮೆಸೇಜಸ್ ಸಿಗುತ್ತೆ. ಪರ್ಸ್ ಇದೆ ಇಲ್ಲಿ, ವೆಲ್ತ್ ಇದೆ. ನೀವಿನ್ನೂ ವೆಲ್ತ್ ಬೌಲ್ನ ಕ್ರಿಯೇಟ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ರಿಯೇಟ್ ಮಾಡಿ. ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ನನ್ನ ವೆಲ್ತ್ ಬೌಲ್. ಸೊ ಈ ರೀತಿಯಾಗಿ ಒಂದು ವೆಲ್ತ್ ಬೌಲ್ನ ಕ್ರಿಯೇಟ್ ಮಾಡಿ, ವೆರಿ ಆ್ಯಪ್ಟ್ ಆಗಿದೆ ಪೈಲ್ ನಂಬರ್ 2. ಆ್ಯಂಡ್ ಅದರಿಂದ ನಿಮ್ಮ ವೆಲ್ತ್ ಇನ್ನೂ ಗ್ರೋ ಆಗಲಿ, ನಿಮ್ಮ ಹಣಕಾಸು ಇನ್ನೂ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗಲಿ. 6 ಮಂತಲ್ಲಿ ಮೇಜರ್ ಶಿಫ್ಟ್ ಇದೆ pile number 2. All the best. So ಇದು ನಿಮ್ಮ ಏಂಜಲಿಕ್ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.